ನಾವೊಂದು ಮುಸಲ್ಮಾನ್ ಅನ್ನೋ ಹುಡುಗಿಗೆ ಲವ್ ಮಾಡಿದ್ದೆ ಸರ. ಲವ್ ಮಾಡಿ 3 ವರ್ಷ ಆತು ಸರ. 3 ವರ್ಷ ಆಗಿನ ಮೇಲೆ ಅವ್ರ ಮನ್ಯಾಗ ಗೊತ್ತಾತು ಸರ್, ನಾ ಇವ ಇಂಥ ಹುಡ್ಗಂಗೆ ಲವ್ ಮಾಡ್ಯಾಳ ಈಕಿ ನನ್ನ ಮಗಳು ಅಂತ ಅನ್ನೋದು ಅವ್ರ ಅವ್ವರ್ಗೆ ಗೊತ್ತಾತು ಸರ್. ಅವ್ರ ಅವ್ವರ್ಗೆ ಅವ್ರ ಮಾಮರಿಗೆ ಗೊತ್ತಾಗಿನ ಮೇಲೆ ಆಕಿಗೆ ಅವ್ರ ಮಂದ್ಯಾಗ ಹುಡುಗನ್ ನೋಡ್ತೀವಿ ನಾವು, ನಮ್ಮ ಮಂದ್ಯಾಗ ಮಾಡ್ಕೊ ನೀನು ಅಂತಂದು ಅಂದ್ರು ಸರ್. ಆಕಿಗೆ ಫೋರ್ಸಬಲ್ ಮಾಡಿ ಆಕಿ ಕುಂದ್ರಿಸಿ ಹುಡುಗನ್ ತೋರಿಸಿದ್ರು ಸರ. ಆಕಿ ನನ್ನ ಕಡೆಗೆ ಬಂದು, ಹುಡುಗಿ ನನ್ನ ಕಡೆಗೆ ಬಂದು ನಂಗೆ ಹಿಂಗೆ ಹಿಂಗೆ ಮಾಡಾತ್ತಾರ, ನೀವು ನಾನು ಹಿಂಗೆ ಲವ್ ಮಾಡಿದ್ದು ನಮ್ಮ ಮನ್ಯಾಗ ಗೊತ್ತಾಗೈತಿ, ನಂಗೆ ಹಿಂಗೆ ಕಣ್ಣ ಹುಡುಗನ್ ನೋಡಾಕತ್ತಾರ, ನಂಗೆ ಹುಡುಗನ್ ನೋಡಾಕತ್ತಾರ, ನಾನು ಮಾಡ್ಕೊಳೋದಾದ್ರೆ ನಿಂಗೆ ಮಾಡ್ಕೋತೀನಿ, ಇಲ್ಲಂದ್ರೆ ಇಲ್ಲ ಅಂತಂದ್ಲು. ನೋಡವ್ವ, ನಿಮ್ಮ ಮನ್ಯಾಗ ನಿಮ್ಮ ಮಮ್ಮಿ ಪಪ್ಪ ಮಾಡತ್ತಾರಲ್ಲ ಅಲ್ಲೇ ಮಾಡ್ಕೊಂಡಿರು, ಚೆನ್ನಾಗಿರುತ್ತೆ, ನೀನು ಚೆನ್ನಾಗಿರ್ತೈತಿ, ಚೆನ್ನಾಗಿ ಆಗುತ್ತೆ ನಿನ್ನ ಜೀವನ, ಅಲ್ಲೇ ಇರು, ನೀನು ಚೆನ್ನಾಗಿರ್ತಿ ಅಂತ ಅಂದ ಕೂಡಲೇ, ಇಲ್ಲ ನೀನು ಹಿಂಗೆ ಅಂದೆ ಅಂತಂದ್ರೆ ನಾನು ಊರಲ್ಲಿ ಹಾಕೊಂಡು ಸಾಯ್ತೀನಿ ನೋಡು, ನಾ ಗಾಡಿ ಎಳಿ ಬೀಳ್ತೀನಿ, ವಿಷ ಕುಡಿತೀನಿ ನೋಡು ಅಂತಂತ ನನಗೆ ಹೆದರ್ಸಿಲ್ಲ ಸರ. ನೀನು ನನಗೆ ರಿಜಿಸ್ಟರ್ ಮ್ಯಾರೇಜ್ ಆಗಬೇಕು, ನನಗೆ ನೀ ಮಾಡ್ಕೊಳ್ಳಬೇಕಂತಂತ ನಂಗೆ ಹೆದರ್ಸಿಲ್ಲ ಸರ. ಎದುರ್ಸಿದ ಮೇಲೆ ನಾನು ರಿಜಿಸ್ಟರ್ ಮ್ಯಾರೇಜ್ ಆದೆ ಸರ. ಆಗಿನ ಮೇಲೆ ಅವ್ರ ಮನ್ಯಾಗ ಹೇಳಿಲ್ಲ ಸರ್ ಆಕಿ. ಅವ್ರ ಮನ್ಯಾಗ ಹೇಳಿದ ಮೇಲೆ ಅವ್ರ ಮನ್ಯಾಗ ಆಕಿಗೆ ಅವ್ರ ಮಾಮ ದಾವಲ್ ಸಾಬ್, ಇಬ್ರಾಹಿಂ ಸಾಬ್ ದಾವಲ್ ಖಾನ್, ಅವ್ರ ಅವರ ಬೇಗಂ ಬಾನು, ಇವರಿಬ್ಬರು ಸರ ಸೇರಿ ಮಗಳಿಗೆ ಏ ನಮ್ದ್ರಾಗ ಕರ್ಕೊಂಗ, ನಮ್ದು ಜಮಾತಿಗೆ ಬಾ ಅಂತೇಳೋಂಗ ನಮ್ದ್ರಾಗ ಕರ್ಕೊ ಅಂತಂತ ಅವ್ರ ಹುಡುಗಿಗೆ ಹೇಳಿದ್ರು ಸರ್. ಹುಡುಗಿ ಬಂದು ನಂಗೆ ಹೇಳಿದ್ಲು, ಇಲ್ಲ ನೀ ನಮ್ದ್ರಾಗ ಬರ್ಬೇಕು, ನೀನು ನಮ್ದ್ರಾಗ ಪದ್ಧತಿ ಲಗ್ನ ಮಾಡ್ಕೊಳ್ಬೇಕು ಅಂತಂದ್ರು ಸರ್. ನಾ ಒಲ್ಲೆ ಒಲ್ಲೆ ಅಂತಂದೆ ಸರ. ಒಲ್ಲೆ ಅಂದಿದ್ದಕ್ಕೆ ಸರ್ ಆಮೇಲೆ ಅವ್ರು ಜಮಾತ್ ಕೂಡಿದ್ರು ಸರ. ಜಮಾತ್ ಕೂಡಿದಾಗ ಏ ನೀನು ಮಾಡ್ಕೊಳ್ಬೇಕು, ನಮ್ಮ ಜಮಾತಿಗೆ ಬರಬೇಕು ನೀನು, ಅಲ್ಲ ಒಬ್ಬನ ನಿನಗೆ ನಿಮ್ದೇನದು ಕೊರಮ್ ಸಮಾಜ ಬಿಡು, ಅದನ್ನು ಬಿಟ್ಟು ನಮ್ಮ ಜಮಾತಿಗೆ ಬಾ, ನಮ್ಮ ಜಮಾತಿಗೆ ಬಾ, ಆಮೇಲೆ ನೀನು ನಮ್ಮ ಜಮಾತಿಗೆ ಬರ್ಬೇಕು, ಬರಲಿಲ್ಲ ಅಂತಂದ್ರೆ ನಾ ಒಲ್ಲೆ ಒಲ್ಲೆ ಅಂದೆ ರೀ, ನೀ ಬರಲಿಲ್ಲ ಅಂತಂದ್ರೆ ನಾ ರೇಪ್ ಕೇಸ್ ಮಾಡಿ ನಿನಗೆ ಪೊಲೀಸ್ರ ಕಡೆಯಿಂದ ಒದ್ದು ಒಳಗೆ ಹಾಕಿಸ್ತೀವಿ ಅಂತಂದು ನನಗೆ ಇಷ್ಟೆಲ್ಲ ಟಾರ್ಚರ್ ಕೊಟ್ರು ಸರ, ಚಿತ್ರಹಿಂಸೆ ಟಾರ್ಚರ್ ಕೊಟ್ರು ಸರ. ಆಮೇಲೆ ನೀ ಬರಬೇಕು, ಬರಲಿಲ್ಲ ಅಂದ್ರೆ ನೋಡಿ ಮತ್ತೆ ಹಂಗೆ ಹಿಂಗೆ ಅಂತಂದು ನಂಗೆ ಹೆದರ್ಸ್ಯಾರ ಸರ. ನನಗೆ ಬಲವಂತವಾಗಿ ಮತಾಂತರ ಮಾಡ್ಯಾರ ಸರ, ನಂಗೆ ಫೋರ್ಸ್ ಮಾಡಿ ಮಾನಸಿಕವಾಗಿ ಸರ. ನನಗೆ ಟೊಪ್ಪಿಗೆ ಹಾಕು, ಕಿವ್ಯಾಗಿನ ರಿಂಗ್ ತೆಗಿ, ಕುಂಕುಮ ಅಳ್ಕಸು, ನಮ್ಮ ಕಾಡಿಗೆ ಹಚ್ಕೋ ಕಣ್ಣಿಗೆ, ಜಮಾತಿಗೆ ಹೋಗು, ನಮಾಜ್ ಮಾಡು. ನಾ ನಮಾಜಿಗೆ ಒಲ್ಲೆ ಒಲ್ಲೆ ಅಂತಿದ್ದು, ನಾ ನಮಾಜ್ ಮಾಡ್ತೇನೆ ಇಲ್ಲ, ನಂಗೆ ಇಷ್ಟೆಲ್ಲ ಟಾರ್ಚರ್ ಮಾಡಲಿ ಸರ, ನಾನು ನಮಾಜ್ ಮಾಡ್ತೇನೆ ಇಲ್ಲ ಅಂತಂದು ಅವ್ರ ಮಾಮನ ಕಳಿಸ್ತಿದ್ಲು ಸರ್ ಆಕಿ. ನನ್ನ ಕೂಟಕ್ಕೆ ನಮ್ಮ ನಮಾಜ್ ಮಾಡೋದನ್ನ ಕಳಿಸಿ ನಾನು ನಮಾಜ್ ಮಾಡೋದು ಫೋಟೋ ತಕ್ಕೋತಿಲ್ಲ ಸರ್ ಆಕಿ. ಅವ್ರ ಮಾಮ ಫೋಟೋ ತಕ್ಕೋತಿದ್ದ ಸರ್. ಅವ್ರ ಮಾಮ ಫೋಟೋ ತಕ್ಕೊಂಡು ನಾನು ಆಮೇಲೆ ನನ್ನ ಫೋನ್ ಒಳಗೆ ತೆಗಿತಿದ್ದ ಸರ್. ಆಮೇಲೆ ಅದನ್ನು ಹುಡುಗಿಗೆ ಸೆಂಡ್ ಮಾಡ್ಬೇಕು ಸರ್. ನಾನು ತೈಸಿನ ಆಕಿಗೆ ಸೆಂಡ್ ಮಾಡಿದ ಮೇಲೆ ಅವಾಗ ಆಕಿ ಆಯ್ತು ನಮಾಜ್ ಮಾಡಿ ಅಂತಂದು ನನಗೆ ಇದನ್ನು ಮಾಡಕ್ಕೆ ಸರ. ನನಗೆ ಹಂಗೆ ಇಲ್ಲಿ ಶಾಹಿ ದರ್ಬಾರ್ ಹತ್ರ ಬಾಜು ಸರ ಮಸೂತಿ ಐತೆ ಸರ್, ಅಲ್ಲೇ ಆ ಮಸೂತಿ ಒಳಗೆ ನಂಗೆ ಮ್ಯಾರೇಜ್ ಮಾಡ್ತೀನಿ ಅಂತಂದು ನಂಗೆ ಫೋರ್ಸ್ ಮಾಡಿ ನನಗೆ ಮತಾಂತರ ಕರ್ಕೊಂಡೋಗಿ ಮತಾಂತರ ಮಾಡ್ರಿ ಸರ್. ಮತಾಂತರ ಮಾಡಿದವ್ರು ಶಂಶೋದ್ದೀನ್ ಸರ್ ಅವ. ಆಮೇಲೆ ಇದನ್ನೆಲ್ಲ ಮಾಡಿ ಇದಕ್ಕೆಲ್ಲ ಸಹಕಾರ ಮಾಡಿದವ್ರು ಅವ್ರ ಮಾಮರ ದಾವಲ್ ಸಾಬ್ ಇಬ್ರಾಹಿಂ ಖಾನ್ ಅಂತ ಅವ್ರ ಮಾಮರ್ ಅದಾರ ಅಣ್ಣ. ಅವ್ರ ಮಾಮರೆಲ್ಲ ಕೂಡಿ ಇದನ್ನು ಮಾಡಿದ್ದಾರೆ. ಮಾಡಿ ನಾವು ಒಲ್ಲೆ ಒಲ್ಲೆ ಅಂತ ಅಂದಿದ್ದಕ್ಕಿಲ್ಲ, ನಿಂಗೆ ರೇಪ್ ಕೇಸ್ ಮಾಡಿ ಮತ್ತೆ ಒಳಗೆ ಹಾಕ್ತೀವಿ ನೋಡಿ, ನಿಂಗೆ ಬೂಟಿಲ್ ಒದ್ದು ಟೇಷನ್ ಕಂಪ್ಲೇಂಟ್ ಮಾಡಿ ಬೂಟಿಲ್ ಒದ್ದು ಒಳಗೆ ಹಾಕಿಸ್ತೀವಿ ನೋಡಿ ಅಂತ ನಂಗೆಲ್ಲ ಎದುರಿಸಿದ್ರು ಸರ್. ಎದುರಿಸಿ ನಂಗೆ ಬಲವಂತವಾಗಿ ತೊಗೊಂಡೋಗಿ ಮತಾಂತರ ಮಾಡ್ರಿ ಸರ್. ಮತಾಂತರ ಮಾಡಿಂದ 2 ದಿನ ಆದಮೇಲೆ ಏ ನೀನು ಮತ್ತೆ ನಮಾಜಿಗೆ ಹೋಗ್ಬೇಕು, ಇಸ್ಮಾಕ್ ಹೋಗ್ಬೇಕು, ಇದು ಕಿವ್ಯಾಗಿನ ತೆಗಿ, ಅದನ್ನು ರಿಂಗ್ ತೆಗಿ, ಆಮೇಲೆ ಕುಂಕುಮ ಅಳ್ಕಸ್, ಕಣ್ಣಿಗೆ ಕಾಡಿಗೆ ಹಚ್ಕೋ, ಜುಬ್ಬ ಹಾಕೋ, ಟೊಪ್ಪಿಗೆ ಹಾಕೋ ಅಂತೆಲ್ಲ ನಂಗೆ ಇಷ್ಟೆಲ್ಲ ಮಾನಸಿಕ ಟಾರ್ಚರ್ ಹಿಂಸೆಯನ್ನು ಕೊಟ್ಟಿದ್ದಾರೆ ಸರ್. ಆಮೇಲೆ ನಾನು ಯಾಕೋ ನನಗೆ ಬ್ಯಾಡ ಅನ್ಸಿದ ಮ್ಯಾಗ ನಾ ಹಿಂದೆ ಸರಿಯಾನ ಸರ. ಆಕಿ ನೀನು ನಮ್ದು ಏನೂ ಪಾಲ್ಸವಲ್ಲಿ, ನೀನು ಏನೂ ಮಾಡುವಲ್ಲಿ, ನಮ್ಮದು ಒಂದಿಟ್ಟು ಏನೂ ಮಾಡುವಲ್ಲಿ, ನಿನಗೆ ನಾನು ಡೈವರ್ಸ್ ಕೊಡ್ತೀನಿ ಅಂತಂದು ಡೈವರ್ಸ್ ಅಪ್ಲಿಕೇಶನ್ ಹಾಕ್ಯಾಳ ಸರ. ಮೊನ್ನೆ ನೋಟಿಸ್ ಬಂದಿತ್ತು ಸರ್ ಮನೆಗೆ. ನಾನು ಊರಾಗ ಇದ್ದಿದ್ದಿಲ್ಲ ಸರ್, ನಾ ಊರಾಗ ಇದ್ದಿಲ್ಲ ಸರ. ಅದು ನೋಟಿಸ್ ಹೊಳ್ಳಿ ಹೋಗೈತಿ ಸರ. ಡೈವರ್ಸ್ ಅಪ್ಲಿಕೇಶನ್ ಹಾಕ್ಯಾಳ ಸರ್ ಆಕಿ. ನಿನ್ನೆ ತೈಸಿನ್ ರಫೀಕ್ ಸಾಬ್ ಹೊಸ್ಮನಿ ಅಂತಂದು ಸರ್ ಅವ್ರ ಹೆಸರು, ಹುಡುಗಿ ಹೆಸರು ಸರ್. ಡೈವರ್ಸ್ ಅಪ್ಲಿಕೇಶನ್ ಹಾಕ್ಯಾರ ಸರ್. ಇಲ್ಲೇರ ಸರ್, ಗದಗದವ್ರ ಸರ್, ಬೆಟಗೇರಿ ಸರ್. ಬೇರೆ ಬೇರೆ ಕಡೆಂತ್ರ ಆಗಾಗತ್ತಾವಂತ ಸರ. ಇವನ್ನೆಲ್ಲ ಸ್ವಲ್ಪ ಬಂಧಿಸ್ರಿ ಸರ, ಕಡ್ಡಾಯ ಕ್ರಮ ತಗೋರಿ ಸರ್ ಅವ್ರ ಮೇಲೆ. ನಂಗೆ ನ್ಯಾಯ ಕೊಡಿಸ್ರಿ ಸರ್, ನಂಗೆ ಇಷ್ಟು ಅನ್ಯಾಯ ಆಗಿದ್ದಕ್ಕೆ. ಹಾಂ ಸರ್, ಎದುರಿಸಿ ನನಗೆ ಭಯ ಕೊಟ್ಟಿದ್ದಾರೆ ಸರ್ ಅವರು. ಇಲ್ಲ ನೀ ಮಾಡಲಿಲ್ಲ ಅಂತಂದ್ರೆ ನೀನು ನಮ್ದ್ರಾಗ ಬಂದು ನೀನು ಮತಾಂತರ ಇದು ನಮ್ಮ ಪದ್ಧತಿದಾಗ ಲಗ್ನ ಮಾಡಲಿಲ್ಲ ಅಂತಂದ್ರೆ ನಿನಗೆ ರೇಪ್ ಕೇಸ್ ಹಾಕ್ತೀವಿ, ರೇಪ್ ಕೇಸ್ ಹಾಕಿ ನೀನು ಒದ್ದು ಒಳಗೆ ಹಾಕ್ತೀವಿ, ಇಲ್ಲಾಂದ್ರೆ ನೋಡು ಮತ್ತೆ ಇಲ್ಲ ನಮ್ಮ ಜಮಾತ್ನವ್ರ ನಿನಗೆ ಜಮಾತ್ರ ಕಡೆಂತ್ರ ಎಲ್ಲರ ಕಡೆಯಿಂದ ಹೊಡೆಸ್ತೀವಿ ನಿನಗೆ ಅಂತಂತ ಈ ಥರ ನನಗೆ ಹಿಂಸೆ ಕೊಟ್ಟಿದ್ದಾರೆ ಸರ್ ಅವ್ರು. ಹಾಂ, ನಡ್ದೈತೆ ಸರ್. ಇಲ್ಲಿ ಶಂಶೋದ್ದೀನ್ ಅಂತಂದು ಅವ್ರು ತಗೊಂಡೋಗಿ ಅವ್ರ ಕಡೆ ಕರ್ಕೊಂಡೋಗಿ ಮಾಡಾಕತ್ತಾರ ಸರ್. ಹಾಂ, ಮತಾಂತರ ಮಾಡಾಕತ್ತಾರ ಸರ್, ಹುಡುಗನ ಮತಾಂತರ ಮಾಡಾಕತ್ತಾರ ಸರ್ ಈಗ. ಇಲ್ಲ ಸರ್, ಅವರು ಶಂಶೋದ್ದೀನ್ ಅನ್ನೋರು ಮತಾಂತರ ಮಾಡಿದ್ರು ಸರ. ನನಗೆ ಅವ್ರು ಅಲ್ಲ ಒಬ್ಬನ ಅಲ್ಲ ಒಬ್ಬನ ಅಲ್ಲ ಬಿಟ್ರೆ ಯಾರಿಲ್ಲ ಅಂತಂತ ನನಗೆ ಗೊತ್ತಿಲ್ಲ ಸರ್. ಅದು ಏನಂದ ನನ್ನ ಕಡೆಯಿಂದ ಹೇಳ್ಸ್ಯಾರ ಸರ್ ಅವ್ರು. ಅವ್ರೊಂದು ಕಲ್ಮಾ ಸರ್, ಅವ್ರು ಹೇಳಿದ್ರು ಸರ್, ನಾ ಹೇಳಿದ ಪ್ರಕಾರ ನೀ ಹೇಳ್ಬೇಕಂತಂದು ನನ್ನ ಕಡೆಯಿಂದ ಹೇಳಿಸ್ಕೊಂಡ್ರ ಸರ್ ಅವರು. ಅಲ್ಲ ಒಬ್ಬನ ಅದಾನ, ಅಲ್ಲನ್ ಬಿಟ್ರೆ ಯಾರೂ ಇಲ್ಲ ನಿನಗಂತಂದು ಹೇಳಿಸ್ಕೊಂಡ್ರ ಸರ್. ಆಮೇಲೆ ನನಗೆ ಗೊತ್ತಿಲ್ಲಾರ, ನನ್ನ ಅರಿವಿಲ್ಲಾರ, ನನಗೆ ಗೊತ್ತಿರ್ಲಾರ ನನ್ನ ಹೆಸರು ಚೇಂಜ್ ಮಾಡಿದಾರೆ ಸರ್ ಅವರು. ವಿರಾಜ್ ಸಾಬ್ ಅಂತ ಇಟ್ಟಿದ್ದಾರೆ ಸರ್ ಅವ್ರ ಹೆಸರು ಅವ್ರದ್ದು ಇದ್ರೊಳಗೆ. ನನಗೆ ಗೊತ್ತೇ ಇಲ್ಲ ಸರ್, ಇದೇನು ಇದು ಮಾಡಿದ್ದು ನನಗೆ ಗೊತ್ತಿಲ್ಲ ಸರ. ಫೋರ್ಸಬಲ್ ಮಾಡಿ ಮತಾಂತರ ನನಗೆ ಮಾಡಿದ್ದಾರೆ ಸರ್ ಅವರು. ನಂಗೆ ನ್ಯಾಯ ಕೊಡಿಸಿ ಸರ್.